Welcome back to Sowmya Kannada Channel. ನಾನು ಸೌಮ್ಯ. ನೀವು ಹೊಸದಾಗಿ tattoos ಹಾಕಿಸ್ಕೊಂಡಿರೋರು ರಕ್ತದಾನ ಮಾಡ್ಬೋದಾ ಮಾಡಬಾರ್ದಾ, ಇದರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. According to World Health Organization ಪ್ರಕಾರ ಏನಾದ್ರು ಹೊಸದಾಗಿ ನೀವೇನಾದ್ರು tattoos ಹಾಕಿಸ್ಕೊಂಡಿದ್ರೆ ನೀವು ರಕ್ತದಾನವನ್ನ 6 ತಿಂಗಳು ಮಾಡಬಾರ್ದು. ಯಾಕೆ ಅಂತ ನಿಮಗೆ ಡೌಟ್ ಬರ್ಬೋದಲ್ಲ. ಕೆಲವರು ಏನ್ ಮಾಡಿರ್ತಾರೆ, tattoos ಹಾಕೋರು ಹೈಜಿನಿಕ್ ಪ್ರೋಸೆಸ್ ಅನ್ನ ಫಾಲೋ ಮಾಡದೆ tattoos ಅನ್ನ ಹಾಕ್ತಾ ಇರ್ತಾರೆ. ಈ ತರ tattoos ಹಾಕಿಸ್ಕೊಂಡವ್ರಿಗೆ ಏನಾಗುತ್ತೆ ಅಂದ್ರೆ ಚಿಕ್ಕದಾಗಿ ಬಬಲ್ಸ್ ಬರೋದು, ರ್ಯಾಷಸ್ ಆಗೋದು, ಸ್ವೆಲ್ಲಿಂಗ್ ಅಂತಹದೆಲ್ಲ ಬರ್ತಾ ಇರುತ್ತೆ. ಈ ತರ ಬರೋದ್ರಿಂದ ಪ್ರಾಬ್ಲಮ್ ಸಮಸ್ಯೆ ಆಗುತ್ತೆ. ಇಂಥವ್ರ ಫಸ್ಟೇ ಸಮಸ್ಯೆಯಲ್ಲಿರೋರ್ಗೆ ಇಂಥ ಬ್ಲಡ್ ಕೊಡೋದ್ರಿಂದ ಅವ್ರು ಇನ್ನೂ ಸಮಸ್ಯೆಯನ್ನ ಅನುಭವಿಸ್ಬೇಕಾಗುತ್ತೆ. ಆ ದೃಷ್ಟಿಯಿಂದ ಹೊಸದಾಗಿ ಏನಾದ್ರು tattoos ಹಾಕಿಸ್ಕೊಂಡಿರೋರು ಬ್ಲಡ್ ಅನ್ನ ಡೊನೇಟ್ ಮಾಡೋ ಹಾಗಿಲ್ಲ ಅಂತ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು ಹೇಳಿರೋದು. ಹಾಗಾದ್ರೆ ನಾವು ಕೊಡಬಾರ್ದಾ? ಕೊಡ್ಬೋದು. ಯಾವಾಗ ಅಂದ್ರೆ ಅವೆಲ್ಲ ಸಮಸ್ಯೆ, ಈ ಸ್ವೆಲ್ಲಿಂಗ್ ಇರ್ಬೋದು, ರ್ಯಾಷಸ್ ಇರ್ಬೋದು, ಹಾಗೆ ಬಬಲ್ಸ್ ಇರ್ಬೋದು, ಇವೆಲ್ಲ ಕಂಪ್ಲೀಟ್ ಆಗಿ ವಾಸಿ ಆದ್ಮೇಲೆ ಅಲ್ಲಿಂದ ನೀವು 180 ದಿನಗಳನ್ನ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಆ ಲೆಕ್ಕ ಆದ್ಮೇಲೆ ನೀವು ಬೇಕಿದ್ರೆ ನೀವು ರಕ್ತವನ್ನ ದಾನವಾಗಿ ನೀವು ನೀಡಬಹುದು. ಆಗ ಏನು ಸಮಸ್ಯೆ ಬರೋದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವಾ, ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.